ಇಲ್ಲ ಸರ್, ನಾನು ಈಗ ಆಲ್ರೆಡಿ ಸಿನಿಮಾ ಮಾಡಿದ್ದೀನಿ. ಮೇರಿ ಅಂತ ಹಾಸ್ಟೆಲ್ ಹುಡುಗರು ಬೇಕಾಗಿದ್ದಾರೆ. ನೀವು ಸಿನಿಮಾ ನೋಡಿದ್ದೀರಾ ಆಲ್ರೆಡಿ, ತುಂಬ ಪಾಪ್ಯುಲರ್ ಆಗಿದೆ. ಅದರಲ್ಲಿ ಒಂದು ಚಿಕ್ಕ ಪಾತ್ರ ಮಾಡಿದ್ದೀನಿ. ಸೊ ಅದಾದಮೇಲೆ UI ಬಂದಿದೆ ಇವಾಗ, ಸಾಂಗ್ ನೋಡಿರ್ಬೋದು ನೀವು, ಟ್ರೋಲ್ ಸಾಂಗು. ಸೊ UI ಕೂಡ ಮಾಡಿದ್ದೀನಿ. ಹಾಗೆ ಇದು khadeema.
ಸಿನಿಮಾ ತಂಡದ ಬಗ್ಗೆ ಏನು?
ಸರ್, ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಎಲ್ಲರೂ ತುಂಬ ಒಂದು ಹಾರ್ಡ್ ವರ್ಕಿಂದ ಮಾಡಿರುವಂಥ ಸಿನಿಮಾ. ಯಾಕಂದರೆ ಒಂದು ಹಾನೆಸ್ಟ್ ಅಪ್ರೋಚಿಂದ ಪ್ರತಿಯೊಬ್ಬರು ಕೂಡ ಹೊಸೊಬ್ಬರಿದ್ದಾರೆ, ಅನೇಕ ಮೇರು ನಟರಿದ್ದಾರೆ, ಸೀನಿಯರ್ ಆರ್ಟಿಸ್ಟ್ ಇದ್ದಾರೆ, ಎಲ್ಲರೂ ಜೊತೆ ಕೂಡಿ ಬಂದಿರುವಂಥ ಒಂದು ಸಿನಿಮಾ ಅಂತ ಹೇಳ್ಬೋದು. ಕತೆ ಬರೆದಿರುವಂಥದ್ದಾಗಿರ್ಬೋದು ಸಾಯಿ ಪ್ರದೀಪ್ ಸರು ತುಂಬ ಚೆನ್ನಾಗಿರೋ ಕ್ಯಾರೆಕ್ಟರ್ಸ್ ಬರ್ದಿದ್ದಾರೆ, ರಿಲೇಟಬಲ್ ಸಿಂಪಲ್ ಸೆಟ್ಟಿಂಗಲ್ಲಿ ಬರೆದಿದ್ದಾರೆ. ಇವಾಗ ನೀವು ಕೇಳಿರ್ಬೋದು, KR ಮಾರ್ಕೆಟಲ್ಲಿ ಶೂಟಿಂಗ್ ಆಗಿರ್ಬೋದು, ನಮ್ಮ ಬೆಂಗಳೂರನ್ನ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಸೊ ಈ ಒಂದು ಸಿನಿಮಾ ನಮ್ಮ ಡೈರೆಕ್ಟರ್ ಸರ್ ಆಲ್ರೆಡಿ ಹೇಳಿದಂತೆ ಇಡೀ ಫ್ಯಾಮಿಲಿ ಕುತ್ಕೊಂಡು ನೋಡುವಂಥ ಒಂದು ಒಳ್ಳೆ ಸಿನಿಮಾ. ಸೊ ನಿಮಗೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ.
ಸಿನಿಮಾದಲ್ಲಿ ನಿಮ್ಮ ಪಾತ್ರದ ಬಗ್ಗೆ?
ನನ್ನ ಪಾತ್ರ ಬಂದು ಒಂದು ರಂಗಭೂಮಿ ಕಲಾವಿದೆ. ಸೊ ಆ ರಂಗಭೂಮಿ ಕಲಾವಿದೆನ ಹೀರೋ ಭೇಟಿಯಾದಾಗ ಅವಳು ಆ ಹೀರೋ ಲೈಫಲ್ಲಿ ಯಾವ ರೀತಿ ಪ್ರಭಾವ ಬೀರ್ತಾಳೆ, ಅಲ್ಲಿಂದ ಅವ್ರ ಲೈಫ್ ಹೇಗೆ ಚೇಂಜ್ ಆಗತ್ತೆ ಅನ್ನೋದೇ ಒಂದು ಸ್ಟೋರಿ.
ಹೀರೋ ಬಗ್ಗೆ ಏನು?
ಹೀರೋ ಜೊತೆ ಕೆಲಸ ಮಾಡಿ ತುಂಬ ಚೆನ್ನಾಗಿ ಅನಿಸ್ತು. ಯಾಕಂದರೆ ಅವರು ಕೂಡ ತುಂಬ ಪ್ಯಾಷನೇಟ್ ಆಗಿ ಪ್ರತಿಯೊಂದು ನಾವು ಸೀನ್ಗಿಂತ ಮುಂಚೆ ರಿಹರ್ಸಲ್ಸ್ ಮಾಡಿಕೊಂಡು ಇದನ್ನೇ ಓಕೆ ಹೀಗೆ ಮಾಡೋಣ ಆ ಥರ ಒಂದು ಡಿಸ್ಕಷನ್ ಮಾಡಿಕೊಂಡು ಮಾಡೋದಿದೆಯಲ್ಲ, ಅದು ತುಂಬ ಇಷ್ಟ ಆಯಿತು ಅವ್ರ ಬಗ್ಗೆ. ಸೊ ಅವರು ಕೂಡ ಅವರ ಕ್ಯಾರೆಕ್ಟರ್ ಬಗ್ಗೆ ಅದೇ ರೀತಿಯಾದಂಥ ಕಾಳಜಿಯನ್ನು ವಹಿಸೇ ಮಾಡಿರುವಂಥ ಒಂದು ಸಿನಿಮಾ ಅಂತ ಹೇಳ್ಬೋದು. ಸೊ ಈ ರೀತಿ ಒಂದು ಕೋ ಆ್ಯಕ್ಟರ್ ಸಿಕ್ಕಿರೋದು ಈ ಸಿನಿಮಾದಲ್ಲಿ, ಹಾಗೆ ಡೈರೆಕ್ಟರ್ ಆಗಿರ್ಬೋದು ಅಥವಾ ಯಶಸ್ವಿನಿ ಮೇಡಮ್ ಅವರಾಗಿರ್ಬೋದು, ಈ ರೀತಿ ಒಂದು ತಂಡನೆ ಸಿಕ್ಕಿದ್ದು ನನ್ನ ಭಾಗ್ಯ ಅಂತ ನಾನು ಹೇಳ್ಕೊತೀನಿ.
ಮೇಡಮ್, ನಿಮ್ಮ ಸಿನಿಮಾದಲ್ಲಿ ದಯಾನಂದ್ ಸರ್ದು ದಯಾನಂದ್ ಸರ್ದು ನಿಮ್ಮ ಸಿನಿಮಾದಲ್ಲಿ
ಹಾಂ ಹಾಂ ದಯಾನಂದ್ ಸರ್ ಅವ್ರು ಮಾಡಿದ್ದಾರೆ. ಹೌದು, ದಯಾನಂದ್ ಸರ್ ಅವ್ರದ್ದು ಒಂದು ಸೀನಾ, ಅದ್ರ ಬಗ್ಗೆ ನಾನು ಹೆಚ್ಚಾಗಿ ಹೇಳಕ್ಕೆ ಇಷ್ಟಪಡಲ್ಲ, because ನಾನು ಇವಾಗೆಲ್ಲ ಬಿಟ್ಕೊಟ್ರೆ ನಿಮಗೆ ಸಿನಿಮಾದಲ್ಲಿ ನೋಡೋದಕ್ಕೆ ಅಷ್ಟು ಇದಾಗಿರಲ್ಲ. ಸೊ ನಿಮ್ಗೆ ನೋಡ್ತಾ ಅದೆಲ್ಲ ವಿಷಯ ಗೊತ್ತಾಗತ್ತೆ ಅಂತ ಹೇಳ್ಬೋದು.
ಸೆಟ್ಟಲ್ಲಿ ನಿಮ್ಮ ತಂಡದ ಜೊತೆ ಹೇಗಿರ್ತೈತಿ?
ತುಂಬ ಚೆನ್ನಾಗಿರುತ್ತೆ ಆ್ಯಕ್ಚುಲಿ. The scene ಕೂಡ ಅವ್ರು ಬರ್ದಿರೋದು ತುಂಬ ಮಜವಾಗಿರೋ ಸೀನ್ಸ್ ಇದೆ ಕೆಲವೊಂದೆಲ್ಲ. ಸೊ ಅದು ಮಾಡ್ತಾನೂ ಅಷ್ಟೇ ಖುಷಿ ಪಟ್ವಿ. ನನ್ನ ಕ್ಯಾರೆಕ್ಟರ್ ರಂಗಭೂಮಿ ಕಲಾವಿದೆ ಆಗಿರೋದ್ರಿಂದ ಆ ಥರ ಬೇರೆ ಬೇರೆ ರೀತಿ ಒಂದು ಪಾತ್ರ ಹಾಕ್ಕೊಳ್ಳೋಕ್ಕೆ ಆ ಒಂದು ಡ್ರೆಸ್ ಆಗಿರ್ಬೋದು, ಆ ಲುಕ್ಸ್ ಹಾಕ್ಕೊಳ್ಳೋ ಎಕ್ಸ್ಪೆರಿಮೆಂಟ್ ಮಾಡೋ ಒಂದು ಚಾನ್ಸ್ ಸಿಕ್ತು. ಅದಕ್ಕೆ ನಂಗೆ ತುಂಬ ಖುಷಿ ಆಯಿತು. ಅದಲ್ಲದೆ ಒಂಥರ ಎಲ್ಲ ಈಗ ಆಲ್ರೆಡಿ ಡೈರೆಕ್ಟರ್ ಸರ್ ಹೇಳಿದಾಗ ಒಂದು ಫ್ಯಾಮಿಲಿ ವಾತಾವರಣ ಆಯಿತು. ಸೊ ಆರಾಮಾಗಿ ರಿಲ್ಯಾಕ್ಸ್ಡ್ ಆಗಿ, but at the same time ಈ ಶಾಟ್ ಹೀಗೆ ಬರಬೇಕು ಅನ್ನೋ ಒಂದು ಪ್ರತಿಯೊಬ್ಬರು ಕೂಡ ಹಾಗೆ ಕೆಲಸ ಮಾಡಿದ್ದೀವಿ. ಬಟ್ ಹಾಗೇನೆ ಒಂದು ಫನ್ ಇದು ಕೂಡ ಆಯಿತು ಟೀಮಲ್ಲಿ, because ಎಲ್ಲರೂ ಆ ರೀತಿ ಅಷ್ಟು ದಿವಸ ಕಳೆದಿರೋದ್ರಿಂದ ಆ ಫ್ರೆಂಡ್ಶಿಪ್ ಅನ್ನೋದು ಬೆಳೀತು.
ಅಪ್ಪು ಸರ್ ಬಗ್ಗೆ ಏನು ಹೇಳ್ತೀರಾ? ಪುನೀತ್ ರಾಜ್ಕುಮಾರ್ ಸರ್ದು ಇವಾಗ ಬರ್ತಡೇ ಬರ್ತಾ ಇದೆ.
ಹಾಂ ಸರ್, ನನಗದೇ ನಾನು ಒಂದು ಶಾರ್ಟ್ ಫಿಲಮ್ ಮಾಡಿದ್ವಿ ಆ್ಯಕ್ಚುಲಿ. ಅಪ್ಪು ಸರ್ ಅವರ PRK ಇದರಲ್ಲಿ ಏನೋ ಚಿಕ್ಕದಾಗಿ ಸುಮ್ಮನೆ ಸರ್ ಇದನ್ನು ಮಾಡ್ಬೋದಾ ಅಂತ ಅಂದ್ಕೊಂಡ್ವಿ. ಬಟ್ ಅದು ದೊಡ್ಡ ಪ್ರೊಡಕ್ಷನ್, ಸ್ವಲ್ಪ ಕೇಳೋದು ಬೇಡ ಅಂದ್ಬಿಟ್ವಿ. ಅದೊಂದು ನಂಗೆ ಲೈಫಲ್ಲಿ ರಿಗ್ರೆಟ್ ಇದೆ. ಏನೋ ಚಿಕ್ಕದಾಗಿ ದೂರದಲ್ಲಿ ಅವ್ರನ್ನ ನೋಡೋ ಅವಕಾಶ ಸಿಗ್ತಿತ್ತೇನೋ. Is one of my favourite actors. Actors ಅನ್ನೋದಕ್ಕಿಂತ ತುಂಬ ಒಳ್ಳೆ ಹ್ಯೂಮನ್ ಬೀಯಿಂಗ್. ಅದನ್ನು ನಾವು ಇವಾಗ ಎಷ್ಟು ಕಲ್ತ್ಕೊಳ್ಳೋದಿದೆ ಅವರಲ್ಲಿ ಅಂದರೆ, ಆ ರೀತಿ ಒಂದು ಸ್ಟಾರ್ ಅಷ್ಟು ಒಂದು ಹಂಬಲ್ ಆಗಿರುವಂಥದ್ದು ಇದೆಯಲ್ಲ, ಅದು So much to learn from him. I wish ಇವತ್ತು ಅವ್ರು ನಮ್ಮ ಜೊತೆ ಇದ್ದಿದ್ದರೆ ಎಷ್ಟೋ ಚೆನ್ನಾಗಿರ್ತಿತ್ತು ಅಂತ. ಬಟ್ ಆ ರೀತಿಯಾದ ನಟರು ಯಾವತ್ತಿಗೂ ನಮ್ಮ ಜೊತೆನೇ ಇರ್ತಾರೆ ಅಂತ ನಾನು ನಂಬಿದ್ದೀನಿ. ಅವ್ರ ಆಶೀರ್ವಾದ ನಮ್ಮೆಲ್ಲರ ನಮ್ಮಂತ, because ಅವ್ರವ್ರ ಪ್ರೊಡಕ್ಷನ್ ಹೌಸಿಂದ ಎಷ್ಟೋ ಹೊಸಬ್ರಿಗೆ ಅವಕಾಶ ಕೊಟ್ಟಿದ್ದಾರೆ. ಹಾಗೆ ಇವಾಗಲೂ ಕೂಡ ಅವ್ರ ಆಶೀರ್ವಾದ ನಮ್ಮ khadeema ಟೀಮ್ ಅವ್ರ ಮೇಲೆ ಇದ್ದೇ ಇದೆ ಅಂತ ಅಂದ್ಕೊಂಡಿದ್ದೀನಿ. So in advanced happy birthday Appu sir. Thank you.